ಲೋಕಸಭಾ ಚುನಾವಣೆಯ ಫಲಿತಾಂಶ ನಾಳೆ ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ಚುನಾವಣೋತ್ತರ ಸಮೀಕ್ಷೆಗಳು ಕೂಡ ಈಗಾಗಲೇ ಬರ್ತಿರೋದ್ರಿಂದಾಗಿ ಇದು ಷೇರು ಮಾರುಕಟ್ಟೆಯ ಮೇಲೆ ಎಷ್ಟು ರೀತಿಯ ಪರಿಣಾಮ ಬೀರುತ್ತಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನೋಡಿ, ಮತಗಟ್ಟೆಯ ಸಮೀಕ್ಷೆಗಳು ಆ ಫಲಿತಾಂಶ ಹೊರಬಿದ್ದ ಬಳಿಕ ಇದೀಗ ಷೇರು ಮಾರುಕಟ್ಟೆಯಲ್ಲಿ ಒಂದು ರೀತಿ ಸಂಚಲನವೇ ಸೃಷ್ಟಿಯಾಗಿದೆ. ಬಿಜೆಪಿ ನೇತೃತ್ವದ ಎನ್ ಡಿ ಎಗೆ ನಿಚ್ಚಳ ಬಹುಮತವನ್ನು ಎಲ್ಲ ಎಕ್ಸಿಟ್ ಪೋಲ್ಗಳು ಅಂದರೆ ಚುನಾವಣೋತ್ತರ ಸಮೀಕ್ಷೆಗಳು ಕೊಡ್ತಾ ಇರುವುದರಿಂದಾಗಿ ಷೇರು ಮಾರುಕಟ್ಟೆಯಲ್ಲಿ ಬಹಳ ಏರಿಕೆ ಕಂಡಿದೆ. ಇವತ್ತು ಸೋಮವಾರ ಬೆಳಗ್ಗೆಯೇ ಭಾರಿ ಏರಿಕೆ ಕಂಡಿರುವಂಥದ್ದು. ಯಾವ ಆಧಾರದಲ್ಲಿ? ಎಕ್ಸಿಟ್ ಪೋಲ್ ಆಧಾರದಲ್ಲಿ. ರೈಟ್, ಇನ್ನು ಮೂವತ್ತು ಷೇರುಗಳ ಸೆನ್ಸೆಕ್ಸ್ ಸೋಮವಾರ ಬೆಳಗ್ಗೆಯೇ ಸುಮಾರು ಎರಡು ಸಾವಿರದ ಐನೂರು ಅಂಕಗಳನ್ನು ಏರಿಕೆ ಕಂಡಿದೆ. ಐವತ್ತು ಷೇರುಗಳ ಸ್ಟಾಕ್ ನಿಫ್ಟಿ ಸಹ ಷೇರು ಮಾರುಕಟ್ಟೆ ಪ್ರಾರಂಭವಾದ ಗಂಟೆಯೊಳಗಾಗಿ ನಾಲ್ಕು ವರ್ಷಗಳಲ್ಲಿ ಅದರ ಅತಿದೊಡ್ಡ ಜಿಗಿತವನ್ನು ದಾಖಲಿಸಿದೆ. ಇಂದು ಬೆಳಗ್ಗೆಯೇ ಮುಂಬೈ ಷೇರುಪೇಟೆ ಹಾಗೆಯೇ ರಾಷ್ಟ್ರೀಯ ಷೇರು ವಿನಿಮಯ ಕೇಂದ್ರದ ಸೂಚ್ಯಂಕಗಳಾದ ಸೆನ್ಸೆಕ್ಸ್, ನಿಫ್ಟಿ ಸೋಮವಾರ ತಮ್ಮ ದಾಖಲೆಯ ಗರಿಷ್ಠ ಮೊತ್ತವನ್ನು ತಲುಪಿಬಿಟ್ಟಿದ್ದಾವೆ. Reliance Industries Limited, I C I C I Bank, H D F C ಬ್ಯಾಂಕ್ಗಳು ಪ್ರಮುಖ ಕೊಡುಗೆದಾರರಾಗಿದ್ದು, ಎಲ್ಲ ಸೆನ್ಸೆಕ್ಸ್, ನಿಫ್ಟಿ ಷೇರುಗಳು ಈಗ ಹಸಿರು ಬಣ್ಣದಲ್ಲಿ ಗೋಚರವಾಗ್ತಿರುವುದು ಹೂಡಿಕೆದಾರರ ಸಂತಸಕ್ಕೂ ಕಾರಣವಾಗಿದೆ. ಕೇಂದ್ರದಲ್ಲಿ ಆಡಳಿತ ನಡೆಸೋದಕ್ಕೆ ಇನ್ನೂರ ಎಪ್ಪತ್ತೆರಡು ಲೋಕಸಭಾ ಸ್ಥಾನದ ಅಗತ್ಯ ಇದೆ. ಶನಿವಾರ ಹೊರಬಿದ್ದ ಸುಮಾರು ಹನ್ನೆರಡು ಎಕ್ಸಿಟ್ ಪೋಲ್ ಮತ್ತೊಮ್ಮೆ ಸೋಮವಾರ ಇವತ್ತಾಗಿರೋದು, ನಾಳೆ ಫಲಿತಾಂಶ ಹೊರಕ್ಕೆ ಬರುತ್ತೆ. ಅದರಲ್ಲೂ ಚುನಾವಣೋತ್ತರ ಸಮೀಕ್ಷೆಗಳು ಶನಿವಾರ ಭಾನುವಾರ ಎರಡು ದಿವಸ ಹೊರಗಡೆ ಬಂದಿದೆ. ಸೊ ಹಾಗಾಗಿ ಹೊರಬಿದ್ದಂಥ ಹನ್ನೆರಡು ಎಕ್ಸಿಟ್ ಪೋಲ್ ಫಲಿತಾಂಶದಲ್ಲಿ ಆಡಳಿತಾರೂಢ ಎನ್ ಡಿ ಎ ಮೈತ್ರಿಕೂಟವೇ ಮುನ್ನೂರ ಅರವತ್ತೈದು ಸ್ಥಾನಗಳನ್ನು ಗಳಿಸುವ ಮೂಲಕ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರುವ ಭವಿಷ್ಯ ನುಡಿದಿರುವುದರಿಂದಾಗಿ ಷೇರು ಮಾರುಕಟ್ಟೆಯಲ್ಲಿ ಸಂಚಲನವೇ ಸೃಷ್ಟಿಯಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.